ಟೋಲ್ನಲ್ಲಿ ನಿಮಗೂ ಸಿಗಬಹುದು ಉಚಿತ ಪಾಸ್, ಇದು ನಿಮಗೆ ತಿಳಿದಿರಲಿ ಈ ನಿಯಮ. ಭಾರತದಾದ್ಯಂತ ಹೆದ್ದಾರಿಗಳಲ್ಲಿ ಟೋಲ್ ಪ್ಲಾಜಾಗಳು ಸಾಮಾನ್ಯ ವಾಹನ ಸವಾರರು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಪ್ರಯಾಣಿಸುವಾಗ ಟೋಲ್ ತೆರಿಗೆಯನ್ನ ಪಾವತಿಸುವಂಥದ್ದು ಕಡ್ಡಾಯವಾಗಿದೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಸಾಮಾನ್ಯ ಜನರಿಗೂ ಕೂಡ ಟೋಲ್ನಿಂದ ವಿನಾಯಿತಿ ಸಿಗುತ್ತೆ ಎನ್ನುವುದು ನಿಮಗೆ ಗೊತ್ತಿದೆಯಾ? ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಕುರಿತು ಕೆಲವೊಂದಷ್ಟು ನಿಯಮಗಳನ್ನು ರೂಪಿಸಿದೆ. ನೀವು ಟೋಲ್ ಪ್ಲಾಜಾದಲ್ಲಿ ಟೋಲ್ ಪಾವತಿಸದೆ ಹತ್ತು ಸೆಕೆಂಡ್ಗಿಂತ ಹೆಚ್ಚು ಕಾಲ ಕಾಯಬೇಕಾದ್ರೆ ನೀವು ಯಾವುದೇ ಶುಲ್ಕವನ್ನ ಪಾವತಿಸದೆ ಅಲ್ಲಿಂದ ಮುಂದೆ ಹೋಗಬಹುದು. ಹೌದು, ಈ ನಿಯಮವನ್ನ ಇದು ಜಾರಿಗೆ ತಂದಿದೆ. ಇದರ ಪ್ರಕಾರ ಟೋಲ್ ಸಂಗ್ರಹಣೆ ವಿಳಂಬವಾದರೆ ವಾಹನ ಸವಾರರಿಗೆ ಉಚಿತವಾಗಿ ತೆರಳಲು ಅವಕಾಶವನ್ನು ನೀಡಲಾಗುತ್ತೆ. ಇದಲ್ಲದೆ ಟೋಲ್ ಪ್ಲಾಜಾದ ಸಮೀಪದಲ್ಲಿ ಮನೆಗಳನ್ನು ಹೊಂದಿರುವವರಿಗೆ ಟೋಲ್ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ಪ್ರತಿನಿತ್ಯ ಕೆಲಸದ ನಿಮಿತ್ತ ಟೋಲ್ ಮೂಲಕ ಹಾದು ಹೋಗುವ ಸ್ಥಳೀಯ ನಿವಾಸಿಗಳಿಗೆ ಇದು ಅನುಕೂಲಕರವಾಗಿದೆ. ನಿಮ್ಮ ಮನೆ ಟೋಲ್ ಪ್ಲಾಜಾದಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೆ ನೀವು ಟೋಲ್ ತೆರಿಗೆಯನ್ನ ಪಾವತಿಸಬೇಕಾಗಿಲ್ಲ. ಆದರೆ ನಿಮ್ಮ ಮನೆಯ ವಿಳಾಸದ ಪುರಾವೆಯನ್ನ ನೀವು ಅಲ್ಲಿ ನೀಡಬೇಕಾಗುತ್ತೆ. ಸೂಕ್ತ ದಾಖಲೆಗಳು ಇಲ್ಲದಿದ್ದರೆ ನೀವು ದ್ವಿಗುಣ ದಂಡವನ್ನ ಪಾವತಿಸಬೇಕಾಗಬಹುದು. ಹೀಗೆ ಟೋಲ್ ಪ್ಲಾಜಾಗಳು ಕೇವಲ ಶುಲ್ಕ ವಸೂಲಿ ಮಾಡುವ ಸ್ಥಳಗಳಲ್ಲ, ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಸಾಮಾನ್ಯ ಜನರಿಗೂ ಕೂಡ ಅನುಕೂಲವಾಗಲಿಕ್ಕಿದೆ. ಈ ನಿಯಮಗಳ ಬಗ್ಗೆ ತಿಳಿದುಕೊಳ್ಳುವುದು ಪ್ರತಿಯೊಬ್ಬ ವಾಹನ ಸವಾರರಿಗೂ ಕೂಡ ಮುಖ್ಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.